ಹಾಯ್ ಎಲ್ಲರಿಗೂ ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಶ್ರೇಯಾ ಸುಳ್ಯ ಮಾಡುವ ಪ್ರೀತಿಯ ಅಭಿಮಾನದ ಗೌರವದ ಸ್ವಾಗತವನ್ನ ಕೋರ್ತಾ, ಪ್ರತಿ ವಾರದಂತೆಯೇ ಇಂದೂ ಕೂಡ ನಮ್ಮ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದಲ್ಲಿ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಬಾಲ ಪ್ರತಿಭೆಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ತನ್ನ ಸಣ್ಣ ವಯಸ್ಸಿನಲ್ಲಿಯೇ ನೃತ್ಯ ಕ್ಷೇತ್ರದಲ್ಲೂ ಮತ್ತು ಮಾಡ್ಲಿಂಗ್ ಅಲ್ಲಿ ಅದೆಷ್ಟೋ ಸಾಧನೆಯನ್ನ ಮಾಡಿ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ ಒಂದು ಪುಟಾಣಿ ಪ್ರತಿಭೆ ಅಂತಾನೆ ಹೇಳ್ಬೋದು. ಸೊ ಇವರ ಒಂದು ಕಲಾ ಜರ್ನಿಯನ್ನ ನಾನ್ ಹೇಳೋದಕ್ಕಿಂತ ಅವರ ಬಾಯಿಂದಲೇ ಕೇಳಿದ್ರೆ ಅದಕ್ಕೆ ಖುಷಿಯೇ ಬೇರೆ. ಸೊ ಆದ್ರಿಂದ ಬನ್ನಿ, ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಬೇರೆ ಯಾರು ಅಲ್ಲ, ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಮಿಷ್ಕಾ ಇವರು. ಸೊ ಬನ್ನಿ ಇವರ ಕಲಾ ಜರ್ನಿಯನ್ನ ತಿಳ್ಕೊಳ್ಳೋಣ. ಎಸ್, ನಮಸ್ತೆ ಮಿಷ್ಕಾ ಅವರೇ, ಹೇಗಿದ್ದೀರಾ?
ನಮಸ್ತೆ. ಹುಷಾರಿದ್ದೀನಿ.
ಓಕೆ, ಹಾಗಾದ್ರೆ ಇವತ್ತು ನಮ್ಮ ವೀಕ್ಷಕರು ನಿಮ್ಮ ಒಂದು ಕಲಾ ಜರ್ನಿಯನ್ನ ತಿಳ್ಕೊಳ್ಳಿಕ್ಕೆ ಕಾತರತೆಯಿಂದ ಕಾಯ್ತಾ ಇದ್ದಾರೆ. ನೀವು ರೆಡಿ ಅಲ್ಲ?
ಹ್ಞೂ, ಹೌದು.
Yes, full ready.
ಹ್ಞೂ.
Yes, ಮೊಟ್ಟ ಮೊದಲನೇದಾಗಿ ಮಿಷ್ಕಾ ಅವರ ಊರು ಯಾವುದು ಅಂಡ್ ಯಾವ ತರಗತಿಯಲ್ಲಿ ಕಲಿತಾ ಇದ್ದೀರಾ, ನಿಮ್ಮ ವಿದ್ಯಾಸಂಸ್ಥೆಯ ಹೆಸರನ್ನ ವೀಕ್ಷಕರಿಗಾಗಿ ತಿಳಿಸಿ.
ನಾನು mangalore ಲ್ಲಿ ಇದು ಬಾರ್ನ್ ಆಗಿದ್ದೀನಿ. ನಾನು ನಾಲ್ಕನೇ ತರಗತಿಯಲ್ಲಿ ಶಾರದಾ ವಿದ್ಯಾಲಯ ಶಾಲೆಯಲ್ಲಿ ಓದುತ್ತಿದ್ದೀನಿ.
ಓಕೆ, ಹಾಗಾದ್ರೆ ನೀವು ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಕಲಿತಾ ಇದ್ದೀರಲ್ವಾ? ಸೊ ಆದ್ರಿಂದ ಈ ನಾಲ್ಕನೇ ತರಗತಿಯಲ್ಲಿ ಇದ್ದುಕೊಂಡು ನೀವು ಯಾವುದೆಲ್ಲ ಕಲಾಕ್ಷೇತ್ರದಲ್ಲಿದ್ದೀರಾ?
ನಾನೊಂದು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀನಿ, ಮತ್ತೆ ಒಂದು ಮಾಡ್ಲಿಂಗ್ ಕ್ಲಾಸಿಗೆ ಹೋಗ್ತೀನಿ.
ಓಕೆ ಓಕೆ, ಹಾಗಾದ್ರೆ ನೀವು ಡಾನ್ಸ್ ಕ್ಲಾಸ್ ಮತ್ತೆ ಮಾಡ್ಲಿಂಗ್ ಕ್ಲಾಸಿಗೆ ಹೋಗ್ತೀರಲ್ವಾ?
ಹೌದು.
ಆದ್ರಿಂದ ಅದಕ್ಕೆ ಟೀಚರ್ಸ್ ಅಂದ್ರೆ ನಿಮ್ಮ ಗುರುಗಳು ಇರ್ತಾರಲ್ವಾ?
ಹಾಂ
ಸೊ ಆ ಗುರುಗಳ ಹೆಸರು, ಆದ್ರಿಂದ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ರೆ ಆ ಕ್ಲಾಸ್ನ ಹೆಸರು ಹಾಗೆ ಮಾಡ್ಲಿಂಗ್ ಕ್ಲಾಸ್ನ ಹೆಸರು ಹೇಳ್ತೀರಾ?
ಹಾಂ ಹ್ಞೂ ಹಾಂ ಒಂದು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀನಿ, ಸೋರ್ಸ್ ಟಾಪರ್ಸ್ ಇನ್ಸ್ಟಿಟ್ಯೂಟ್ಸ್.
ಓಕೆ ಓಕೆ
ನನ್ನ ಗುರುಗಳು ಸಂದೀಪ್ ಸರ್.
ಓಕೆ
ಮತ್ತು ಮಾಡ್ಲಿಂಗ್ ಕ್ಲಾಸಿಗೆ ಹೋಗಿ ಹೋಗ್ತೀನಿ, ಪಾತ್ವೆ ಎಂಟರ್ಪ್ರೈಸಸ್. ನಮ್ಮ ನನ್ನ ಗುರುಗಳು ದೀಪಕ್ ಗಂಗೂಲಿ ಸರ್. ಹ್ಞೂ, ಹೌದು.
ಓಕೆ, ಇವರೆಲ್ಲ ನಿಮ್ಮ ಗುರುಗಳು ಅಲ್ವಾ? ಸೊ ಆದ್ರಿಂದ ನೀವು ಮೊಟ್ಟ ಮೊದಲನೇದಾಗಿ ಯಾವ್ದು ಸ್ಟೇಜ್ಗೆ ಹೋದ್ದು ಅಂತ ನಿಮ್ಗೆ ನೆನಪಿದ್ಯಾ? ಫಸ್ಟ್ ಸ್ಟೇಜ್ ಯಾವಾಗ?
ತ್ರೀ ಇಯರ್ಸ್.
ತ್ರೀ ಇಯರ್ಸ್ ಅಲ್ಲಿರುವಾಗ ನೀವು ಫಸ್ಟ್ ಸ್ಟೇಜಿಗೆ ಹೋಗಿರೋದಾ?
ಹೌದು.
ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಡ್ಯಾನ್ಸ್ ಅಲ್ಲಿ ಹೋಗಿರೋದಾ, ಮಾಡ್ಲಿಂಗ್ ಅಲ್ಲ?
ಮಾ ಇದು ಪಿಲಿವೇಷ.
ಪಿಲಿವೇಷ ಆಗ್ತಿದ್ರ ನೀವು? ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಹೋಗುವಾಗ?
ಫಸ್ಟ್ ಟೈಮ್ ಫಸ್ಟಲ್ಲಿ ನನಗೆ ನರ್ವಸ್ ಆಯಿತು.
ಓಕೆ
ಮತ್ತು ಒನ್ ಬೈ ಒನ್ ಕಿಡ್ಸ್ ಹೋಗುವಾಗ ಎಲ್ಲ ನರ್ವಸ್ ಹೋಯಿತು. ಮತ್ತು ನನ್ನ ಬೆಸ್ಟ್ ಕೊಟ್ಟಿದ್ದೀನಿ, ಮತ್ತು ನರ್ವಸ್ ಎಲ್ಲ ಹೋಯಿತು, ಮತ್ತು ಕಾನ್ಫಿಡೆಂಟ್ ಕಾನ್ಫಿಡೆಂಟ್ ಆಯಿತು.
ಓಕೆ ಓಕೆ, ನೀವಿವಾಗ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ವಾ?
ಹ್ಞೂ.
ಇವಾಗಲೇ ನೀವಿಷ್ಟು ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ದೀರಾ ಅಂದ್ರೆ ಇದಕ್ಕಿಂತ ಮೊದಲು ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರ್ಬೋದು.
ಹಾಂ.
ಇವಾಗಲೇ ನಿಮ್ಗೆ ಯಾವುದೇ ಸ್ಟೇಜ್ ಫಿಯರ್ ಇಲ್ಲ ಅಲ್ವಾ? ಆ ಟೈಮಲ್ಲಿ ನೀವು ಅಷ್ಟು ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ಅದು ಗ್ರೇಟ್ ಅಂತಾನೆ ಹೇಳ್ಬೋದು ಅಲ್ವಾ?
ಇಲ್ಲ. ಹ್ಞೂ.
ಸೊ ಆದ್ರಿಂದ ನೀವಿವಾಗ ಫೋರ್ತ್ ಸ್ಟ್ಯಾಂಡರ್ಡ್, ನಿಮ್ಮ ಸ್ಕೂಲಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾರೆ ಈ ಮಾಡ್ಲಿಂಗಿಗೆ ಆ್ಯಂಡ್ ಡ್ಯಾನ್ಸ್ಗೆಲ್ಲ?
ಹಾಂ.
ಯಾಕಂದ್ರೆ ಒಂದೊಂದು ಟೈಮಲ್ಲಿ ಪ್ರೋಗ್ರಾಮ್ ಇರುವಾಗ ನಿಮ್ಗೆ ರಜೆ ಮಾಡಬೇಕಾಗ್ತದೆ, ನೋಟ್ಸ್ ಕಂಪ್ಲೀಟ್ ಆಗೋದಿಲ್ಲ, ಅವಾಗೆಲ್ಲ ಹೆಂಗೆ ಸಪೋರ್ಟ್ ಮಾಡ್ತಾರೆ?
ಹ್ಞೂ. ಹ್ಞೂ. ಹಾಂ. ನನ್ನ ಶಾಲೆಯವರು ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ
ಮತ್ತು ಒಂದಿನ ಆ್ಯನ್ಯುವಲ್ ಎಕ್ಸಾಮಲ್ಲಿ ಲಾಸ್ಟ್ ಎಕ್ಸಾಮ್ ಕಂಪ್ಯೂಟರ್ ಇತ್ತು.
ಹಾಗೆ ನನಗೆ ಶೂಟಿಂಗ್ ಇತ್ತು ಫಿಲ್ಮಿದು.
ಹಾ ಓಕೆ
ಹಾಗೆ ನನ್ನ ಅಮ್ಮ ಹೇಳಿದ್ರು ಪ್ರಿನ್ಸಿಪಲ್ ಹತ್ರ ಮಾತಾಡುವ ಅಂತ. ಮಾತಾಡುವಾಗ ಅಮ್ಮ ಹೇಳಿದ್ದಾರೆ ಒಂದು ಲೀವ್ ತಗೊಳ್ಬೋದಾ ಅಂತ, ಹಾಫ್ ಆನ್ ಅವರ್. ಅವರು ಹೇಳಿದ್ದಾರೆ ಎಷ್ಟು ಬೇಕಾದರೆ ಲೀವ್ ತಗೊಳ್ಳಿ, ಮತ್ತೆ ಬಂದು ಎಕ್ಸಾಮ್ ಬರಿಬೇಕು. ಆವಾಗ ಶೂಟಿಂಗ್ ಎಲ್ಲ ಆಗಿ ಮತ್ತೆ ಸ್ಕೂಲಿಗೆ ಹೋಗಿ ಸ್ಟಾಫ್ ರೂಮಲ್ಲಿ ಸಪ್ರೇಟ್ ಪ್ಲೇಸ್ ಮಾಡಿ ಎಲ್ಲ ರೆಡಿ ಮಾಡಿ ನಾನು ಎಕ್ಸಾಮ್ ಬರೆದು ಮನೆಗೆ ಹೋಗಿದ್ದು.
ಓಕೆ, ಹಾಗಾದ್ರೆ ನಿಮ್ಗೆ ಸ್ಕೂಲಲ್ಲೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಅಲ್ವಾ?
ಹೌದು. ಹಾಂ,
ಸೊ ಹಾಗಾದ್ರೆ ಮಿಷ್ಕಾ ಅವರು ಇಷ್ಟು ಸಾಧನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರ ಬೆನ್ನ ಹಿಂದೆ ನಿಮ್ಮ ತಂದೆ ತಾಯಿ ಕೂಡ ನಿಮ್ಗೆ ತುಂಬಾ ಸಪೋರ್ಟ್ ಮಾಡಿರ್ತಾರೆ ಅಲ್ವಾ?
ಹೌದೌದು.
ಆದ್ರಿಂದ ನಿಮ್ಮ ತಂದೆ ತಾಯಿಯ ಹೆಸರನ್ನ ಮತ್ತೆ ಅವ್ರಿಗೆ ಏನಾದ್ರೂ thanks ಹೇಳ್ಬೇಕಾ, ನಿಮ್ಮ ಮನಸ್ಸಲ್ಲಿ ಇರುವಂತಹ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು.
ಹ್ಞೂ. ನನ್ನ ಅಮ್ಮನ ಹೆಸರು ತಶ್ಮಾ ಅಂತ. ಅವರಿಗೆ ನಾನು ತುಂಬ thanks ಅಂತ ಹೇಳ್ತಿದ್ದೀನಿ. ಯಾಕೆ ಗೊತ್ತುಂಟಾ, ಅವರು ನನ್ನ ಜೀವನದ ಸಪೋರ್ಟ್.
ಓಕೆ
ನನಗೆ ಅವರದೊಂದು ಕಾನ್ಫ್ ಕಾನ್ಫಿಡೆನ್ಸ್ ಇರ್ತದೆ. ಅವರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ
ಮತ್ತು ಎಲ್ಲ ಕಾಂಪಿಟೇಷನ್ಸ್ ಇದ್ದರೆ ಎನ್ರೋಲ್ ಮಾಡ್ತಾರೆ. ಅದು ನನಗೊಂದು ಖುಷಿ. ತುಂಬ thanks ಇನ್ನೊಂದು.
okay
ಮತ್ತು ನನ್ನ ಅಪ್ಪನ ಹೆಸರು ಚೇತನ್ ಕುಮಾರ್.
okay
ಅವರು ಅವರು ಸಹ ತುಂಬ ಸಪೋರ್ಟ್ ಮಾಡ್ತಾರೆ. ಅವರಿಗೆ ಸಹ ತುಂಬ thanks.
Okay, ಹಾಗಾದ್ರೆ ನಿಮ್ಮ ಪೇರೆಂಟ್ಸ್ ಕೂಡ ತುಂಬಾ ಸಪೋರ್ಟಿವ್ ಅಲ್ವಾ?
ಹೌದೌದು
ಹಾಗಾದ್ರೆ ಸ್ಕೂಲು ತುಂಬಾ ಸಪೋರ್ಟಿವ್, ಈಚೆ ಪೇರೆಂಟ್ಸ್ ಕೂಡ ತುಂಬಾ ಸಪೋರ್ಟಿವ್.
ಹೌದೌದು.
ಹಾಗಾದ್ರೆ ಫ್ಯಾಮಿಲಿ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ತಂದೆ ತಾಯಿಯನ್ನ ಬಿಟ್ಟು ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ?
ಅವರು ಸಹ ತುಂಬ ಸಪೋರ್ಟ್ ಮಾಡ್ತಾರೆ. ನನ್ನ ಅಜ್ಜಿ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ, ಅವರು ಕೂಡ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಲ್ವಾ?
ಹೌದೌದು.
ಸೊ ಆದ್ರಿಂದ ಈ ಒಂದು ಮಾಡ್ಲಿಂಗಿಗೆ ಹೋಗ್ತಾ ಇದ್ದೀರಾ ಅಂಡ್ ಡ್ಯಾನ್ಸಿಗೆ ಹೋಗ್ತಾ ಇದ್ದೀರಾ ಅಲ್ವಾ?
ಹಾಂ, ಹೌದು.
ನಿಮ್ಮ ಒಂದು ಸ್ವಯಂ ಇಚ್ಛೆಯಿಂದ ನೀವು ಹೋಗ್ತಾ ಇದ್ದೀರಾ ಅಥವಾ ಪೇರೆಂಟ್ಸ್ ಅವರು ಫಸ್ಟ್ ನಿಮ್ಮನ್ನ ಕಳ್ಸಿದ್ದ?
ಇಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡುವಾಗ ಮಾಡ್ಲಿಂಗ್, ಡ್ಯಾನ್ಸ್ ಎಲ್ಲ ತುಂಬ ಆಸೆ ಆಗ್ತದೆ ನನಗೆ ಸಹ ಅದು ಮಾಡಲಿಕ್ಕೆ ಬೇಕಂತ.
ಓಕೆ
ಆದರೆ ನನ್ನ ಅಮ್ಮ ಹೇಳಿದ್ದಾರೆ ಅದು ಒಂದು ಕ್ಲಾಸ್ ಉಂಟಂತ, ನನಗೆ ಸಹ ಅದರಲ್ಲಿ ಜಾಯ್ನ್ ಆಗಲಿಕ್ಕೆ ಬೇಕು. ನನ್ನ ಖುಷಿಯಲ್ಲಿ ಅಮ್ಮ ಹೇಳಿದ್ದಾರೆ ಈಗಲೇ ಜಾಯಿನ್ ಮಾಡುವಂತ.
ಓಕೆ, ಹಾಗಾದ್ರೆ ನಿಮಗೆ ಫಸ್ಟ್ ಇಂಟ್ರೆಸ್ಟ್ ಬಂದು ಅದನ್ನ ನೀವು ನಿಮ್ಮ ತಾಯಿಗೆ ಹೇಳ್ತೀರಾ ಅಂಡ್ ತಾಯಿಗೂ ಖುಷಿಯಾಗಿ ಅವರು ಕೂಡ ನಿಮ್ಮನ್ನು ಸೇರಿಸ್ತಾರೆ.
ಹಾಂ, ಹಾಗೆ. ಹೌದು ಹೌದು, ತುಂಬ ಸಪೋರ್ಟ್ ಮಾಡ್ತಾರೆ ಅದರಲ್ಲಿ.
ಓಕೆ, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರಲ್ವಾ? ಆದ್ರಿಂದ ಮಾಡ್ಲಿಂಗ್ ನ ಬಗ್ಗೆ ಫಸ್ಟ್ ಮಾತಾಡೋಣ.
ಹ್ಞೂ
ಸೊ ಮಾಡ್ಲಿಂಗ್ ಅಲ್ಲಿ ನೀವು ಎಷ್ಟೆಲ್ಲ ಪ್ರೈಸ್ ಅನ್ನ ತಕೊಂಡಿದ್ದೀರಾ, ಎಲ್ಲೆಲ್ಲ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದೀರಾ?
ಹ್ಞೂ ಫಸ್ಟ್ ಅಲ್ಲಿ ನನಗೊಂದು ರನ್ನರ್ ಅಪ್ ಸಿಕ್ಕಿತ್ತು. ಇದು ಮೂಡಬಿದ್ರಿಯಲ್ಲಿ, ಇದು ಕರಾವಳಿ ಪ್ರಿನ್ಸೆಸ್ ಆಫ್ mangalore.
ಓಕೆ
ಮತ್ತು ಸೆಕೆಂಡಲ್ಲಿ ವಿನ್ನರ್ ಸಿಕ್ಕಿತ್ತು, summer festival of Karkala.
okay
ಹ್ಞೂ
Okay, ಇದರಲ್ಲಿ ನೀವು ರನ್ನರ್ ಅಪ್ ಆಗಿದ್ರೆ ಅಂಡ್ ವಿನ್ನರ್ ಪ್ರೈಸ್ ಕೂಡ ನಿಮ್ಗೆ ಸಿಕ್ಕಿತ್ತು ಅಲ್ವಾ?
ಹೌದು. ಮತ್ತು ರನ್ನರ್ ಅಪ್ಪಲ್ಲಿ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗ್ತೀನಿ.
ಹೌದಾ? ಹಾಗಾದ್ರೆ ಇನ್ನು ಮುಂದಕ್ಕೂ ಕೂಡ ಇನ್ನೂ ದೊಡ್ಡ ದೊಡ್ಡ ಸ್ಟೇಜ್ಗಳು ನಿಮ್ಗೆ ಸಿಗ್ಲಿ ಅಂತ ನನ್ನ ಪರವಾಗಿ, ವಾಯ್ಸ್ ಆಫ್ ಆರಾಧನಾ ತಂಡದ ಪರವಾಗಿ, ಅಭಿಮತ ವಾಹಿನಿಯ ಪರವಾಗಿ ನಿಮ್ ಜೊತೆ ಕೇಳ್ಕೊಳ್ತಾ ಮುಂದೆ ಡ್ಯಾನ್ಸ್ನ ಬಗ್ಗೆ ಮಾತಾಡೋಣ.
ಹ್ಞೂ
ಡ್ಯಾನ್ಸ್ ಅಲ್ಲಿ ನೀವು ಯಾವ್ದಾದ್ರೂ ಮರಿಲಿಕ್ಕೆ ಆಗದ ಒಂದು ಸ್ಟೇಜ್ ಅಂತ ಹೇಳಿದ್ರೆ ಯಾವ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನ children's day performance first.
Okay, ಅದು ನಿಮ್ಮ ಫಸ್ಟ್ ಪರ್ಫಾರ್ಮೆನ್ಸಾ?
ಹೌದು.
ಅದೇ ನಿಮಗೆ ಯಾವತ್ತೂ ಕೂಡ ನೆನಪಿರುತ್ತಾ ಡಾನ್ಸು? ಅದು ನಿಮ್ಮ ಒಂದು ಯಾವತ್ತೂ ಮರಿಲಿಕ್ಕಾಗದ ಒಂದು ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದಾ?
ಹ್ಞೂ
ಎಸ್, ಓಕೆ. ಹಾಗಾದ್ರೆ ಮುಂದೆ ಈಗ ನಿಮಗೆ ಸ್ಕೂಲ್ಗೆ ಈ ಒಂದು ಕೊರೋನಾ ಟೈಮಲ್ಲ ಅಥವಾ ಈ ಒಂದು ಮಳೆ ಒಂದು ಜೋರು ಬರುವಾಗ ನಮಗೆಲ್ಲ ರಜೆ ಸಿಗ್ತದೆ.
ಹೌದೌದು. ಹಾಂ
ಕೊರೋನಾ ಟೈಮಲ್ಲಾದ್ರೂ ನಮಗೆ ಆನ್ಲೈನ್ ಕ್ಲಾಸಸ್ ಇತ್ತು ಬಿಡಿ.
ಹೌದೌದು.
ಈ ಒಂದು ಮಳೆಗೆಲ್ಲ ರಜೆ ಸಿಗುವಾಗ ನಾವು ಸುಮ್ಮನೆ ಇರ್ತೇವೆ ಕ್ಲಾಸ್ ಮನೆಯಲ್ಲಿ, ನಮ್ಗೆ ಏನು ಕೆಲಸ ಇರೋದಿಲ್ಲ.
ಹಾಂ ಹೌದೌದು.
ಆವಾಗ ಆ ಟೈಮನ್ನ ಮಿಷ್ಕಾ ಅವರು ಹೇಗೆ ಸ್ಪೆಂಡ್ ಮಾಡ್ತಾರೆ?
ನನಗೆ ಮುಂಚೆ ರಾತ್ರಿಯಲ್ಲಿ ಬೇಡ್ತಿದ್ದೇನೆ, ದೇವರು ರಜೆ ಕೊಡಿ ರಜೆ ಕೊಡಿ ಅಂತ.
ಹಾ.
ನೆಕ್ಸ್ಟ್ ಡೇ ರಜೆ ಕೊಟ್ಟು ಕಟ್ಟಿದ್ರು ಡಿ ಸಿ. ಮತ್ತು ಆವಾಗ ಖುಷಿ ಆಗ್ತದೆ.
ಓಕೆ
ಮತ್ತು ಸ್ವಲ್ಪ ಸ್ವಲ್ಪ ಟೈಮ್ ಆದರೆ ಇದು ಬೇಜಾರಾಗ್ತದೆ, ನನ್ನ ಫ್ರೆಂಡ್ಸ್ ಎಲ್ಲ ಮಿಸ್ ಮಾಡ್ತೇನೆ.
ಓಕೆ
ಮತ್ತು ನನ್ನ ತಂಗಿ ಇದ್ದಾಳೆ, ಅವರೊಟ್ಟಿಗೆ ಆಟ ಆಡ್ತೇನೆ. ಮತ್ತು ಈವ್ನಿಂಗ್ ನನ್ನ ಒಂದು ನೇಬರ್ ಫ್ರೆಂಡ್ಸ್ ಇದ್ದಾರೆ, ಅವರೊಟ್ಟಿಗೆಲ್ಲ ಆಟ ಆಡ್ತೇನೆ.
ಓಕೆ ಓಕೆ, ಅವರೊಟ್ಟಿಗೆಲ್ಲ ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ?
ಹಾಂ ಹೌದೌದು.
ಓಕೆ, ಹಾಗಾದ್ರೆ ಮುಂದೆ ನಿಮ್ಮ ಒಂದು ಸ್ಕೂಲಲ್ಲಿ ನಿಮ್ಮ ಫೇವ್ರೆಟ್ ಟೀಚರ್ ಅಂತ ಹೇಳಿದ್ರೆ ಯಾರನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ನನ್ನ ಫೇವ್ರೆಟ್ ಟೀಚರ್ ನಯನ ಮ್ಯಾಮ್.
ಓಕೆ
ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಮನ್ನ ನನ್ನ ಫೇವ್ರೆಟ್ ಟೀಚರ್ ಆಶಾ ಮ್ಯಾಮ್.
ಓಕೆ
ಮತ್ತು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ನನ್ನ ಫೇವ್ರೆಟ್ ಟೀಚರ್ ಸೌಮ್ಯ ಮ್ಯಾಮ್.
ಓಕೆ
ಮತ್ತು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಮಹಾಲಕ್ಷ್ಮಿ ಮ್ಯಾಮ್.
ಓಕೆ
ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ನಾನು ಏನು ಏನಾದರೂ ಅಚೀವ್ ಮಾಡಿದರೆ ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕ್ತಾರೆ, ಸ್ಟೇಟಸಲ್ಲಿ ಎಲ್ಲ ಹಾಕ್ತಾರೆ. ಮತ್ತು ತುಂಬ ಸಪೋರ್ಟ್ ಇದ್ದಾರೆ.
ಓಕೆ, ಹಾಗಾದ್ರೆ ಈ ಒಂದು ನೀವಿಷ್ಟು ಎಲ್ಲ ಅವರ ಹೆಸರನ್ನ ಇನ್ನೂ ನೆನಪಿನಲ್ಲಿ ಇಟ್ಕೊಂಡು ಈ ಒಂದು ಸ್ಥಳದಲ್ಲಿ ಹೇಳಿದ್ದು ಅವರಿಗೆ ಗೊತ್ತಾಗುವಾಗ ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ಅವರಿಗೂ ಕೂಡ ತುಂಬಾ ಖುಷಿ ಆಗಿರ್ತದೆ ಅಲ್ವಾ?
ಹ್ಞೂ
ಸೊ ಆದ್ರಿಂದ ಮುಂದಕ್ಕೆ ಆ, ನಿಮ್ಮ ಸ್ಕೂಲಲ್ಲಿ ನಿಮಗೆ ಸ್ಪೋರ್ಟ್ಸ್ ಇರುತ್ತಾ?
ಹಾಂ ಒಂದು ಫ್ರೋ ಹ್ಞೂ
ಇರುತ್ತಲ್ಲ? ಆ, ನಿಮಗೆ ಯಾವ ಸ್ಪೋರ್ಟ್ಸ್ ಅಂದ್ರೆ ತುಂಬಾ ಇಷ್ಟ?
ನನಗೆ ಇದು ಡಾಜ್ ಬಾಲ್.
ಹೌದಾ, ಯಾಕೆ?
ಅದು ಓಡುದಲ್ಲ.
ಆ ಫುಲ್ ಸರ್ಕಲ್ ಹಾಕೊಂಡು ಒಳಗೆ ಓಡ್ತಾ ಬೊಬ್ಬೆ ಹೊಡಿತಾ ಫ್ರೆಂಡ್ಸ್ ಒಟ್ಟಿಗೆ ಆಟ ಆಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತಲ್ವಾ?
ಹಾಂ ಹೌದೌದು
ಸೊ ಓಕೆ, ಹಾಗಾದ್ರೆ ಮುಂದೆ ಆ ಮಿಷ್ಕಾ ಅವರಿಗೆ ಈ ಒಂದು ಫ್ಯಾಮಿಲಿಯಲ್ಲೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ಸ್ಕೂಲಲ್ಲೂ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹೌದು.
ಅದನ್ನ ಬಿಟ್ಟು ಯಾರ್ದ ಯಾರಾದ್ರೂ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಈ ಒಂದು ಸ- ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳ್ಬೇಕು, thanks ಹೇಳ್ಬೇಕು ಅಂತ ಹೇಳಿದ್ರೆ ಯಾರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನ ಅಮ್ಮನ ಫ್ರೆಂಡ್ಸಿಗೆ, ಅವರ ಮಕ್ಕಳಿಗೆ ತುಂಬ thanks.
ಹಾ.
ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ನನ್ನ ಫ್ರೆಂಡ್ಸ್ ಸಹ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ, ಅವರೆಲ್ಲರಿಗೂ ಕೂಡ ನೀವು thanks ಹೇಳಲಿಕ್ಕೆ ಇಷ್ಟಪಡ್ತೀರಲ್ವಾ?
ಹೌದೌದು.
ಹಾಗಾದ್ರೆ ಇವತ್ತು ನೀವಿಷ್ಟು ಸಾಧನೆಯನ್ನ ಮಾಡ್ತಾ ಇದ್ದೀರಾ, ಇಷ್ಟು ಸ್ಟೇಜಸ್ಗಳು ಸಿಗ್ತದೆ, ಇವತ್ತು ನೀವು ಅಭಿಮತ ವಾಹಿನಿಗೆ ಬಂದಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ಪದ್ಮಶ್ರೀ ಭಟ್ ಮೇಡಮ್ ಅವರಲ್ವಾ?
ಹ್ಞೂ
ಸೊ ಅವರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬ thanks voice of ಆರಾಧ್ ಆರಾಧನಾ ಮತ್ತು ಪದ್ಮಶ್ರೀ ಮ್ಯಾಮಿಗೆ ತುಂಬ thanks. ನಮ್ಮ ಥರ ಪುಟ್ಟ ಪುಟ್ಟ ಮಕ್ಕಳಿಗೆ ತುಂಬ ಚಾನ್ಸಸ್ ಕೊಡ್ತಾರೆ. ಈಗ ಇಂಟರ್ವ್ಯೂ ಎಲ್ಲ ಮತ್ತು ಕಾಂಪಿಟೇಷನ್ಸ್ ಎಲ್ಲ ತುಂಬ thanks. ಮತ್ತು ತುಂಬ ಸಪೋರ್ಟ್ ಮಾಡ್ತಾರೆ.
ಮತ್ತು ಏನಾದರೂ ಅಚೀವ್ ಮಾಡಿದರೆ ಎಲ್ಲ ಸ್ಟೇಟಸಲ್ಲಿ ಹಾಕ್ತಾರೆ. ತುಂಬ thanks.
S, ನಿಮ್ಮ ನಿಮ್ಮಂತಹ ಟ್ಯಾಲೆಂಟ್ ಇರುವಂತಹ ಪ್ರತಿಭೆಗಳನ್ನ ಸಪೋರ್ಟ್ ಮಾಡಲಿಕ್ಕೆ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ, ಪದ್ಮಶ್ರೀ ಭಟ್ ಮೇಡಮ್ ಅವರು ಯಾವತ್ತೂ ಕೂಡ ನಿಮ್ಮ ಬೆನ್ನೆಲುಬಾಗಿರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ
ಸೊ ಆದ್ರಿಂದ ಯಾವ್ದಾದ್ರು ಹಾಡು ಹೇಳಲಿಕ್ಕೆ ನೀವು ಇಷ್ಟಪಡ್ತೀರಾ?
ಹಾಂ, ನನಗೊಂದು ಕೃಷ್ಣ ಭಕ್ತಿಗೀತೆ ತುಂಬ ಇಷ್ಟ.
ಓಕೆ ಓಕೆ, ಹಾಗಾದ್ರೆ ನಮ್ಮ ವೀಕ್ಷಕರು ಕಾತರತೆಯಿಂದ ಕಾಯ್ತಾ ಇರ್ತಾರೆ ಮಿಷ್ಕಾ ಅವರ ಬಾಯಿಂದ ಒಂದು ಹಾಡನ್ನ ಕೇಳುವ ಅಂತ.
ಹ್ಞೂ
ಸೊ ಹಾಡಿ.
ಹ್ಞೂ ಅಧರಂ ಮಧುರಂ ವದನಂ ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ ಮಧುರಾಧಿಪದೇ ಅಖಿಲಂ ಮಧುರಂ ವಚನಂ ಮಧುರಂ ಚರಿತಂ ಮಧುರಂ ವಸನಂ ಮಧುರಂ ವನಿತಂ ಮಧುರಂ.
ಎಸ್, ತುಂಬ ಚೆನ್ನಾಗಿ ಹಾಡನ್ನ ಹಾಡಿದ್ರ. ಡ್ಯಾನ್ಸು, ಮಾಡ್ಲಿಂಗ್ ಜೊತೆ ಸಾಂಗ್ ಕೂಡ ತುಂಬ ಚೆನ್ನಾಗಿ ಹಾಡ್ತೀರಾ. ಆಯ್ತಾ, ಮುಂದೆ ಸಿಂಗಿಂಗಲ್ಲೂ ಕೂಡ ಏನಾದರೂ ಸ್ವಲ್ಪ ಟ್ರೈ ಮಾಡಿ ಅಂತ ಹೇಳ್ತೇನೆ.
ಹ್ಞೂ
ಸೊ ಆದ್ರಿಂದ ಮಿಷ್ಕಾ ಅವರು ಈಗ ಈ ಈ ಒಂದು ಕಲಾಕ್ಷೇತ್ರದಲ್ಲಿ ಇದ್ದಾರೆ.
ಹಾಂ,
ಮುಂದೆ ನಿಮ್ಮ ಎಜುಕೇಶನ್ ಎಲ್ಲ ಮುಗಿಸಿದ ನಂತರ ಏನಾಗಬೇಕು ಅಂತ ಆಸೆ ಇದೆ ಜೀವನದಲ್ಲಿ?
ನನ್ನ ನನಗೆ ಜೀವನದಲ್ಲಿ ಒಂದು ಪೀಡಿಯಾಟ್ರಿಷನ್ ಆಗಲಿಕ್ಕೆ ಆಸೆ ಇದೆ. ಯಾಕೆ ಗೊತ್ತುಂಟ, ನನಗೆ ಮಕ್ಕಳು ಅಂದರೆ ತುಂಬ ಇಷ್ಟ.
ಓಕೆ
ಮಕ್ಕಳನ್ನು ಟ್ರೀಟ್ ಮಾಡೋದಂದರೆ ತುಂಬ ತುಂಬ ಇಷ್ಟ.
ಓಕೆ
ಅದಕ್ಕೆ ಪೀಡಿಯಾಟ್ರಿಷನ್ ಆಗಲಿಕ್ಕೆ ತುಂಬ ಇಷ್ಟ.
ಓಕೆ, ಅದ್ರ ಜೊತೆನೆ ಮಕ್ಕಳಿಗೆ ಮೆಲ್ಲ ಡ್ಯಾನ್ಸ್, ಮಾಡ್ಲಿಂಗ್ ಎಲ್ಲ ಕಳಿಸ್ತೀರಾ?
ಹ್ಞೂ ಆಯಿತು.
ರೆಡಿ? ಓಕೆ, ಹಾಗಾದ್ರೆ ನಿಮ್ಗೆ ತಂಗಿ ಕೂಡ ಇದ್ದಾರಲ್ವಾ?
ಹೌದೌದು
ಸೊ ತಂಗಿಯ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅವರು ಸಪೋರ್ಟ್ ಮಾಡ್ತಾರಾ ನೀವು ಡ್ಯಾನ್ಸ್ ಮಾಡುವಾಗ?
ಹೌದೌದು, ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ನಾನು ಬೇಜಾರಲ್ಲಿ ಇದ್ದರೆ ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಾಳೆ. ನನ್ನನ್ನು ಬೇಜಾರಲ್ಲಿ ಇಡುವುದಿಲ್ಲ, ಖುಷಿಯಲ್ಲಿ ಇಡ್ತಾಳೆ.
ಓಕೆ ಓಕೆ, ಅವಳು ಕೂಡ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಲ್ವಾ?
ಹೌದೌದು. ಹಾಂ.
ಸೊ ಹಾಗಾದ್ರೆ ಇವತ್ತು ನಿಮ್ಮ ಒಂದು ಇಂಟರ್ವ್ಯೂವನ್ನ ಎಲ್ಲರೂ ನೋಡ್ತಾ ಇದ್ದಾರೆ, ನಿಮ್ಮ ಸಾಧನೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ಅಭಿಮತ ವಾಹಿನಿ ಹಾಗೂ ತಂಡದ ಸರ್ವ ಸದಸ್ಯರು ಅಲ್ವಾ?
ಹ್ಞೂ ಹ್ಞೂ
ಸೊ ಅಭಿಮತ ವಾಹಿನಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಭಿಮತ ಚಾನೆಲ್ಗೆ ತುಂಬ thanks. ಅವರೇ ನನಗೆ ಒಂದು ಸ್ಟೇಜ್ ಕೊಟ್ಟು ಇಲ್ಲಿ ಮಾತನಾಡಿಸ ಅವಕಾಶ ಕೊಟ್ಟನ್ನು ತುಂಬ thanks.
Okay, S, ನಿಮ್ಮ ಈ ಒಂದು ಸಾಧನೆಯ ಜರ್ನಿ ಇನ್ನು ಮುಂದಕ್ಕೂ ಕೂಡ ಮುಂದುವರಿತಾ ಹೋಗ್ಲಿ.
Abhimatha ಚಾನೆಲ್ಗೆ ತುಂಬ thanks.
ಇಷ್ಟು ಹೊತ್ತು ನಮ್ಮ ಜೊತೆ ಇದ್ರಿ, ನಿಮ್ಮ ಎಲ್ಲ ಕಲಾ ಜರ್ನಿಯನ್ನ ತಿಳಿಸಿಕೊಟ್ರಿ. ಹಾಗೆ ಇನ್ನು ಮುಂದಕ್ಕೂ ಉನ್ನತವಾದಂತಹ ವೇದಿಕೆಗಳು ನಿಮಗೆ ಸಿಗ್ಲಿ ಅಂತ ನನ್ನ ಪರವಾಗಿ, ವಾಯ್ಸ್ ಆಫ್ ಆರಾಧನಾ ತಂಡದ ಪರವಾಗಿ ಹಾಗೂ ನಮ್ಮ ಅಭಿಮತ ವಾಹಿನಿಯ ತಂಡದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಆ್ಯಂಡ್ ಕೊನೆಯದಾಗಿ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ತುಂಬ thanks ಎಲ್ಲರಿಗೆ.
ಎಲ್ಲರ ವೀಕ್ಷಕರಿಗೂ ಕೂಡ ತುಂಬಾ thanks, ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದೌದು.
Okay, thank you, thank you so much.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಾಲ ಪ್ರತಿಭೆಯಾಗಿರುವಂತಹ ಮಿಷ್ಕಾ ಅವರ ಕಲಾ ಜರ್ನಿ. ಇಂತಹದೇ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ಪ್ರತಿ ವಾರ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದ ಮೂಲಕ ನಾವು ನಿಮ್ಮ ಮುಂದೆ ಬರ್ತೇವೆ. ಆದ್ರಿಂದ ಎಲ್ಲ ಪ್ರತಿಭೆಗಳಿಗೆ ನಿಮ್ಮ ಪ್ರೀತಿಯ ಆಶೀರ್ವಾದವನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ನಾನು ನಿಮ್ಮ ಶ್ರೇಯಾ ಸುಳ್ಯ. ಇದು ಅಭಿಮತ, ಜನ ಮನದ ನಾಡಿ ಮಿಡಿತ. ಧನ್ಯವಾದಗಳು.